ಹಾಯ್, ಎಲ್ರಿಗೂ ನಮಸ್ಕಾರ. ಮೊನ್ನೆ ನಾನೊಂದು ಐಟಮ್ ಬುಕ್ ಮಾಡಿದ್ದೆ ವಿಡಿಯೋ ಪರ್ಪಸ್ಗಾಗಿ. ಸೊ ಬಂದಿದೆ ಐಟಮು. ಸೊ ಹೇಗಿದೆ ಅಂತ ನೋಡೋಣ. ನನ್ನ ಎಕ್ಸ್ಪೆಕ್ಟೇಷನ್ಸ್ ತಕ್ಕನಾಗೆ ಇದೆಯಾ, ನಾನು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಇದೆಯಾ ಅಂತ ನೋಡೋಣ. ಅನ್ಬಾಕ್ಸ್ ಮಾಡ್ತೀನಿ, ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಒಂದು ಮೈಕ್ ತೊಗೊಂಬಿಡು, ನಿನ್ಗೆ ಈಸಿ ಆಗುತ್ತೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಫೈನಲಿ ಪರ್ಚೇಸ್ ಮಾಡಿದ್ದೀನಿ. ವಾಯ್ಸ್ ಇನ್ನೂ ತುಂಬ ಚೆನ್ನಾಗಿ ಕೇಳಿಸುತ್ತೆ, ಸ್ಪಷ್ಟನೆ ಬರುತ್ತೆ. ಮತ್ತು ನೀನು ಮಾಡೋ ವೀಡಿಯೋಸ್ಗೆಲ್ಲ ವಾಯ್ಸ್ನೆಲ್ಲ ತುಂಬ ಚೆನ್ನಾಗಿ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೋದು ಅಂತೆಲ್ಲ ಹೇಳಿದ್ರು. ಹಾಗಾಗಿ ನಾನು ತೊಗೊಂಡಿದ್ದೀನಿ. ಏನೇನು ಕೊಟ್ಟಿದ್ದಾರೆ ನೋಡೋಣ ಇರಿ. ಒಂದು ಅಡಾಪ್ಟ್ರ್ ಕೊಟ್ಟಿದ್ದಾರೆ, ಚಾರ್ಜರ್ ವೈರು, ಸಿಸ್ಟಮ್ ಕನೆಕ್ಟ್ ಮಾಡ್ಕೊಳ್ಬೋದು ಇದನ್ನು. ಇದು ಐಫೋನ್ದು, ಇದು ನಾರ್ಮಲ್ ಫೋನ್ದು. ಸೊ ಇದು ಈ ರೀತಿ ಸಿಸ್ಟಮ್ಗಾದರೆ ಇದಕ್ಕೆ ಈ ಥರ ಕನೆಕ್ಟ್ ಮಾಡ್ಕೊಬೋದು. ಆ್ಯಂಡ್ ಐಫೋನ್ಗೂ ಈ ಥರ ಕನೆಕ್ಟ್ ಮಾಡ್ಕೊಬೋದು. ಸೊ ಇದು ಇದಕ್ಕೆ ಕನೆಕ್ಟ್ ಆಗುತ್ತೆ. Charger normal. So ಈ ಪ್ರಾಡಕ್ಟ್ ಬಂದು ಕಾಣಿಸ್ತಿದೆಯಾ? ಮ್ಯಾಕ್ ಕಂಪನಿಯವ್ರದ್ದು. ಸೊ ಆ್ಯಕ್ಚುಲಿ ಇದು ನನಗೆ ಫ್ಲಿಪ್ಕಾರ್ಟಲ್ಲಿ ಮೆಸೇಜ್ ಬಂದಿತ್ತು, ಆಫರ್ ಇದೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಬುಕ್ ಮಾಡಿದ್ದೆ. ಸೊ ಇದು ಏನೇನಕ್ಕೆ ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟೆಲ್ಲ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಬ್ಲೂಟೂತ್ ವೈರ್ಲೆಸ್ ಪರ್ಪಸ್ ಸಿಸ್ಟಮ್ ಇದು. ಸೊ ಲೈವ್ ಇಂಟರ್ವ್ಯೂನು ತೊಗೊಬೋದು, ಲೈವ್ ಶೋಸ್ದು ಮತ್ತು ಶಾರ್ಟ್ ವ್ಲಾಗ್ಸ್ಗಳನ್ನ ನಾವು ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಒಂದು ತಮ್ನೇಲಿಂದು ಪ್ರಮೋಷನ್ಸ್ದು ಒಂದು ಸ್ಲಿಪ್ ಕೂಡ ಕೊಟ್ಟಿದ್ದಾರೆ. ವೆಯ್ಟ್ ಎ ಮಿನಿಟ್. ಇದೊಂದು ಕೊಟ್ಟಿದ್ದಾರೆ ತಮ್ನೈಲ್ದು, ಪ್ರಮೋಟ್ ಮಾಡೋದಕ್ಕೆ, ಪ್ರಮೋಷನ್ ವಿಡಿಯೋ ಮಾಡೋದಕ್ಕೆ. ಸೊ ನೋಡೋಣ, ವರ್ತ್ ಇದೆ ಅಂತ ಅಂದರೆ, ಚೆನ್ನಾಗಿ ಬಂದಿದೆ ಅಂತ ಅಂದರೆ ಮಾಡೋಣ, ತೊಂದರೆ ಇಲ್ಲ ಅಲ್ಲ.
ಇನ್ 2 ಡೇಸಲ್ಲಿ ಓಂ ಶಕ್ತಿ ಮಾಲೆ ಹಾಕ್ಕೊತಾ ಇದ್ದೀನಿ. ಸೊ ಅಲ್ಲಿ ಒಂದು 3 ಡೇಸು ಟ್ರಿಪ್ ಇರೋದ್ರಿಂದ ಸೊ ತುಂಬ ಯೂಸ್ಫುಲ್ ಆಗುತ್ತೆ ಈ ಮೈಕ್ ಅಂತಲೇ ಹೇಳ್ಬೋದು. ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ, ನಾನು ಯಾವ ರೀತಿ ವಾಯ್ಸ್ ರೆಕಾರ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಗೊತ್ತಾಗುತ್ತೆ. ಸೊ ಫಾರ್ ಲಾಂಗ್ ಜರ್ನಿ ಮಾಡ್ತಿದ್ದೀನಿ, ತುಂಬ ಲಾಂಗ್ ಟೈಮ್ 3 ಡೇಸ್ ಹೋಗ್ತಾ ಇದ್ದೀನಿ ನನ್ನ ಹಸ್ಬೆಂಡ್ನ ಬಿಟ್ಟು ತುಂಬ ದಿನಗಳ ನಂತರ. ಸೊ ಹಾಗಾಗಿ ತುಂಬ ಯೂಸ್ಫುಲ್ ಆಗಬಹುದು, ಆಲ್ಮೋಸ್ಟ್ ಹಾಗೇ ಆಗುತ್ತೆ. ಸೊ ಯಾವುದಾದ್ರೂ ಒಂದು ಪ್ಲೇಸ್ಗೆ ಹೋದಾಗ ಕ್ಯಾಮ್ರಾನ ಇಟ್ಕೊಂಡೇ ಹೋಗೋದಕ್ಕಾಗಲ್ಲ. ಸೊ ಹಾಗಾಗಿ ಮೈಕು ನನಗೆ ಈ ಟೈಮಲ್ಲಿ ಸಜೆಸ್ಟ್ ಮಾಡಿದ್ದಕ್ಕೆ ತುಂಬ thanks ಅಂತಲೇ ಹೇಳ್ತೀನಿ. ಅಷ್ಟೇ. ಓಕೆ, ನಾನು ತಗೊಂಡೆ ಮೈಕ್. ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ, ಮೈಕ್ ತೊಗೊಂಡಿದ್ದೀನಿ. ಓಕೆ, ಸೊ ಫೈನಲಿ ಮೈಕ್ ತೊಗೊಂಡಿದ್ದಾಯಿತು. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ವಿತ್ ಮೈಕ್ ಜೊತೆ ಬರ್ತೀನಿ, ವೆಯ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.